ಸಜ್ಜನ ನಾಗರಿಕರೇ, ಇದು Kshema Marga. ಗದಗದಲ್ಲಿ ಸರಣಿ ಕಳ್ಳತನ, ಯಾದಗಿರಿಯಲ್ಲಿ ಕುರಿ ಖರೀದಿಗೆ ಬಂದವರ ಹಣ ದರೋಡೆ. ಈ ಪ್ರಕರಣದಲ್ಲಿ ಮೂವರನ್ನು ಬಂಧಿಸಲಾದ ಬಗ್ಗೆ ವರದಿ ಇದೆ. ಬಿಜಾಪುರದಲ್ಲಿ ಯಜಮಾನನನ್ನು ಮಹಡಿಯಿಂದ ಕೆಳಕ್ಕೆ ದಬ್ಬಿ ಆತನ ಪತ್ನಿಯ ಕತ್ತಿನಲ್ಲಿದ್ದ ಮಾಂಗಲ್ಯ ಸರ ದೋಚಿದ ಘಟನೆ, ಬೆಂಗಳೂರಿನಲ್ಲಿಯೂ ರಾತ್ರಿ ಹೊತ್ತು ಮುಸುಕುಧಾರಿ ಕಳ್ಳರ ಸಂಚಾರ, ಹಾಡೇ ಹಗಲು ಗುಂಡಿಟ್ಟು ಕೊಂದು ಹಣ ದರೋಡೆ ಮಾಡಿದ ಬೀದರ್ನ ಬೆಚ್ಚಿ ಬೀಳಿಸುವ ಕೃತ್ಯ, ಬಸ್ಸಿಗಾಗಿ ಕಾಯುತ್ತಿದ್ದ ಮಹಿಳೆಯನ್ನು ಅಪಹರಿಸಿ ಸಾಮೂಹಿಕ ಅತ್ಯಾಚಾರವೆಸಗಿದ ಘಟನೆ ಹಾಗೂ ರಾಜ್ಯದಲ್ಲಿ ಅಧಿಕಾರ ಗದ್ದುಗೆಗಾಗಿ ನಡೆದಿರುವ ರಾಜಕೀಯ ದೊಂಬರಾಟಗಳು ಮಂಡ್ಯದ ಗಂಡು ಅಂಬರೀಷ್ ನಾಯಕ ನಟರಾಗಿ ನಟಿಸಿದ್ದ ಚಕ್ರವ್ಯೂಹ ಸಿನಿಮಾದ ಕಥೆಗೆ ಹೋಲಿಕೆಯಾಗುತ್ತವೆ ಅಂತ ಅನ್ನಿಸುವುದಿಲ್ಲವೇ? ವಿಭಿನ್ನವಾಗಿದ್ದ ಚಕ್ರವ್ಯೂಹದ ಸಿನಿಮಾದ ಕಥೆ ಮತ್ತು ಕ್ಲೈಮ್ಯಾಕ್ಸ್ಗಳೆರಡೂ ಪ್ರೇಕ್ಷಕರ ಮನಸೂರೆಗೊಂಡು ನಿರ್ಮಾಪಕರ ಗಲ್ಲಾಪೆಟ್ಟಿಗೆಯನ್ನು ತುಂಬಿಸುವಲ್ಲಿ ಯಶಸ್ವಿಯಾಗಿದ್ದ ಚಕ್ರವ್ಯೂಹ ಸಿನಿಮಾದಲ್ಲಿ ಮತದಾರರ ಮನಗೆದ್ದು ಚುನಾಯಿತವಾಗಲಾರದ ರಾಜಕೀಯ ಪಕ್ಷದ ಮುಖಂಡನು ಅನಿಲ್ ರಾಜ್ ಎಂಬ ಪಾತಕಿಯಿಂದ ಕೊಲೆ, ಸುಲಿಗೆ, ದರೋಡೆ, ಅತ್ಯಾಚಾರಗಳಂಥ ಅಕ್ರಮಗಳು ಎಲ್ಲೆಲ್ಲೂ ನಡೆಯುವಂತೆ ಮಾಡಿ ಜನರಲ್ಲಿ ಭೀತಿ ಹುಟ್ಟಿಸುತ್ತಾನೆ. ಇದರಿಂದ ರೋಸಿ ಹೋದ ಜನರು ಪಾತಕಿಗಳಿಗೆ ಸಿಂಹ ಸ್ವಪ್ನವಂತಿದ್ದ ಮಾಜಿ ಪೊಲೀಸ್ ಅಧಿಕಾರಿಯನ್ನು ಚುನಾವಣೆಯಲ್ಲಿ ಬೆಂಬಲಿಸಿ ಆತನನ್ನು ಮತ್ತು ಆತನ ಪಕ್ಷದವರನ್ನು ಆರಿಸಿ ಆಡಳಿತ ಪಕ್ಷವನ್ನು ತಿರಸ್ಕರಿಸುತ್ತಾರೆ. ಕುತಂತ್ರಿ ಪಕ್ಷದ ಚುನಾಯಿತ ಭ್ರಷ್ಟಾತಿ ಭ್ರಷ್ಟರೆಲ್ಲರೂ ಅಧಿಕಾರ ಗ್ರಹಣ ಮಾಡುವ ಮೊದಲೇ ರಾಜಕಾರಣಿಯಾಗಿ ಪರಿವರ್ತಿತನಾದ ಮಾಜಿ ಪೊಲೀಸ್ ಅಧಿಕಾರಿಯ ಸ್ಟನ್ ಗನ್ಗೆ ಬಲಿಯಾಗಿ ಅಸುನೀಗಿ ಮಸಣವನ್ನು ಸೇರುತ್ತಾರೆ. ಈ ಸಿನಿಮಾ ಪ್ರೇಕ್ಷಕರ ಮೆಚ್ಚುಗೆಯನ್ನು ಗಳಿಸುವಲ್ಲಿ ಯಶಸ್ವಿಯಾಗಿ ಹಿಂದಿಯಲ್ಲೂ ನಿರ್ಮಿಸಲ್ಪಟ್ಟಿತು. ಚಕ್ರವ್ಯೂಹ ಸಿನಿಮಾದ ನಾಯಕ ನಟ ಅಂಬರೀಷ್ ಅವರು ಮತ್ತು ಪಾತಕಿ ಅನಿಲ್ ರಾಜ್ ಪಾತ್ರಧಾರಿಯಾಗಿದ್ದ ಕನ್ನಡಿಗರ ನೆಚ್ಚಿನ ನಟ ಟೈಗರ್ ಪ್ರಭಾಕರ್ ಇಬ್ಬರೂ ಭೌತಿಕವಾಗಿ ಇಂದು ನಮ್ಮೊಂದಿಗಿಲ್ಲದಿದ್ದರೂ ಕನ್ನಡ ಸಿನಿ ಪ್ರಿಯರ ಹೃದಯದಲ್ಲಿ ಸದಾ ವಿರಾಜಮಾನರಾಗಿದ್ದಾರೆ. ಪಾತಕಿ ಅನಿಲ್ ರಾಜ್ನಿಂದ ದೊಂಬಿ ಎಬ್ಬಿಸಿ ಆಡಳಿತ ಪಕ್ಷದ ಸೋಲಿಗೆ ತಂತ್ರ ಹೆಣೆದಿದ್ದ ಕುತಂತ್ರಿ ರಾಜಕಾರಣಿ ಪಾತ್ರಧಾರಿ ಮುಖ್ಯಮಂತ್ರಿ ಚಂದ್ರು ಅವರನ್ನು ಚಕ್ರವ್ಯೂಹ ಸಿನಿಮಾವನ್ನು ಗೆಲ್ಲಿಸಿದ ಮಹಾಜನತೆಯು ಶಾಸಕರನ್ನಾಗಿ ಮಾಡಿದೆ. ಈಗ ಅವರು ಆಮ್ ಆದ್ಮಿ ಪಕ್ಷದ ರಾಜ್ಯ ಮುಖಂಡರಾಗಿದ್ದಾರೆ. ಮುಖ್ಯಮಂತ್ರಿ ಚಂದ್ರು ಅವರು ಭ್ರಷ್ಟಾಚಾರ ನಿರ್ಮೂಲನೆಗೆ ಶ್ರಮಿಸುವ ರಾಜಕಾರಣಿಯಾಗಲಿ ಅಂತ Kshema Margaವು ಬಯಸುತ್ತದೆ.
ಪೊಲೀಸ್ ಇದೆ, ಕಾನೂನು ಇದೆ ಎಂಬ ಭಯವಿಲ್ಲದೆ ರಾಜಾರೋಷವಾಗಿ ನಡೆದಿರುವ ಕಳ್ಳತನ ಮತ್ತು ದರೋಡೆಗಳು ಯಾರೋ ಒಬ್ಬ ರಾಜಕೀಯ ಅಧಿಕಾರದ ಆಕಾಂಕ್ಷಿಯು ಅನಿಲ್ ರಾಜ್ನಂಥ ಪಾತಕಿಯಿಂದ ಮಾಡಿಸುತ್ತಿರುವ ಕೃತ್ಯಗಳೇ ಎಂಬ ಅನುಮಾನಗಳನ್ನು ಹುಟ್ಟುಹಾಕುತ್ತಿದೆ. ಹೌದು ಅಂದಾದರೆ ಯಾರು ಆ ರಾಜಕಾರಣಿ, ಯಾರು ಆ ಅನಿಲ್ ರಾಜ್ನಂಥ ಪಾತಕಿ ಅನ್ನುವುದು ಹೊರಬರಬೇಕಾದ ಸಂಗತಿ. ರಾಜಕೀಯ ಪಕ್ಷದ ರಾಜ್ಯಾಧ್ಯಕ್ಷ ಹುದ್ದೆಗೆ, ಮುಖ್ಯಮಂತ್ರಿ ಪದವಿಗೆ ಹತ್ತಿರ ಇರುವ ಮತ್ತು ಆಕಾಂಕ್ಷಿಗಳಾಗಿರುವ ಪ್ರಬಲ ಜನಾಂಗದ ಮುಂಚೂಣಿ ನಾಯಕರ ವರ್ಚಸ್ಸಿಗೆ ಮಸಿ ಬಳಿದು ಅವರನ್ನು ಸ್ಪರ್ಧಿಗಳ ಪಟ್ಟಿಯಿಂದ ತೆಗೆದುಹಾಕಲು ಚಕ್ರವ್ಯೂಹವೊಂದನ್ನು ರಚಿಸಿ ಅದರಲ್ಲಿ ಅವರನ್ನು ಸಿಲುಕಿಸಲು ಅವರಿಂದ ಆಗಿರಬಹುದಾದ ಭ್ರಷ್ಟಾಚಾರ, ಅಧಿಕಾರ ದುರುಪಯೋಗ, ಖಾಸಗಿ ಬದುಕಿನಲ್ಲಿಯ ಅನೈತಿಕ ಚಟುವಟಿಕೆಗಳನ್ನು ಚಿತ್ರೀಕರಿಸಿ ಮಾಧ್ಯಮಗಳ ಮೂಲಕ ಜಗಜ್ಜಾಹೀರು ಮಾಡುತ್ತಿರುವುದು ಎಲ್ಲರಿಗೂ ತಿಳಿದಿರುವ ಸಂಗತಿಯೇ. ದಲಿತ ಕೋಟಾದಲ್ಲಿ ಖರ್ಗೆಯವರು ಮುಖ್ಯಮಂತ್ರಿಯಾಗಲಿದ್ದಾರೆಂಬ ವದಂತಿಗೆ ತೆರೆ ಎಳೆಯಲು ಖರ್ಗೆಯವರು ಅಕ್ರಮವಾಗಿ ಆಸ್ತಿ ಕಬಳಿಸಿದ್ದಾರೆ ಎಂಬ ಬಗ್ಗೆ ಅಂತೆ ಕಂತೆಗಳ ಕಂತೆ ಕಂತೆ ವರದಿಗಳು ಮಾಧ್ಯಮದಲ್ಲಿ ಪ್ರಸಾರವಾದವು. ಖರ್ಗೆಯವರು ಸ್ಪರ್ಧೆಯಿಂದ ದೂರ ಸರಿದರು ಅಂತ ಗೊತ್ತಾಗಿ ಅವರನ್ನು ತೇಜೋವಧೆ ಮಾಡುವ ವರದಿಗಳ ಪ್ರಸಾರವು ನಿಂತಿತು. ಅದೇ ರೀತಿ ಎಲ್ಲ ಪಕ್ಷದಲ್ಲಿರುವ ಮುಖಂಡರುಗಳ ಮೇಲೆ ಸಾಬೀತಾಗುವ ಆಗದೇ ಇರುವ ಆರೋಪಗಳು ನಿರಂತರವಾಗಿ ನಡೆದಿವೆ. ಎಚ್ ಡಿ ರೇವಣ್ಣ ಮತ್ತು ಅವರ ಪುತ್ರನ ಮೇಲೆ, ರಮೇಶ್ ಜಾರಕಿಹೊಳಿ ಮೇಲೆ, ಯಡಿಯೂರಪ್ಪನವರ ಮೇಲೆ, ನಂತರ ಸಿ ಟಿ ರವಿಯವರ ಮೇಲೆ ಆರೋಪಗಳು ಬಂದವು. ಯತ್ನಾಳ್ ಮತ್ತು ಜಿ ಟಿ ದೇವೇಗೌಡರು ಪರಸ್ಪರರು ಆರೋಪ ಹೊರಿಸುವುದರಲ್ಲಿ ನಿರತರಾಗಿದ್ದಾರೆ. ಕೆಲವು ನಾಯಕರಂತೂ ವಿಚಾರಣೆಯನ್ನು ಎದುರಿಸಿ ಜೈಲು ಶಿಕ್ಷೆ ಅನುಭವಿಸಿದ್ದರೂ ಎದೆಸಡಿಸಿಕೊಂಡು ನಾಯಕತ್ವದ ಪಾತ್ರವನ್ನು ನಿರ್ವಹಿಸುತ್ತಿದ್ದಾರೆ. ಬೀದರ್ನಲ್ಲಿ ಹಾಡೇ ಹಗಲು ದರೋಡೆಕೋರರು ಒಬ್ಬನನ್ನು ಗುಂಡಿಕ್ಕಿ ಕೊಂದು ಹೈದರಾಬಾದ್ ತಲುಪುವವರೆಗೂ ಅವರನ್ನು ಬಂಧಿಸಲು ಸಾಧ್ಯವಾಗಲಿಲ್ಲ ಅಂದರೆ ಇದು ಯಾರ ವೈಫಲ್ಯ? ಹೈದರಾಬಾದ್ನಲ್ಲಿ ಆರೋಪಿಗಳು ಬಸ್ಸು ಹತ್ತುವಾಗ ಪೊಲೀಸರ ಕೈಗೆ ಸಿಕ್ಕು ಬಿದ್ದರು ಅಂತ ಮಾಧ್ಯಮಗಳು ವರದಿ ಮಾಡಿದ್ದು ಕೂಡ ಸುಳ್ಳಾಯಿತು. ಬಸ್ಗಾಗಿ ಕಾಯುತ್ತಿದ್ದ ಮಹಿಳೆಯ ಮೇಲಿನ ಸಾಮೂಹಿಕ ಅತ್ಯಾಚಾರ ಕುರಿತ ಮಾಧ್ಯಮದವರ ಪ್ರಶ್ನೆಗೆ ಬಿಜೆಪಿ ಸರ್ಕಾರವಿದ್ದಾಗ ಅತ್ಯಾಚಾರ ಆಗಿಲ್ಲವೇ ಅಂತ ಮುಖ್ಯಮಂತ್ರಿಯವರು ಮರುಪ್ರಶ್ನೆ ಹಾಕುತ್ತಾರೆ. ರಾಜ್ಯದಲ್ಲಿ ನಡೆಯುತ್ತಿರುವ ಕೊಲೆ, ಸುಲಿಗೆ, ಕಳ್ಳತನ, ದರೋಡೆಗಳಿಂದ ಮುಖ್ಯಮಂತ್ರಿ ಆಕಾಂಕ್ಷಿಯಾಗಿರುವ ಪರಮೇಶ್ವರರ ವರ್ಚಸ್ಸಿಗೆ ಧಕ್ಕೆ ತಂದಿವೆ. ಕೊಲೆ, ಸುಲಿಗೆ, ದರೋಡೆ, ಅತ್ಯಾಚಾರಗಳನ್ನು ಎಸಗುವವರು ಮಾಹಿತಿ ನೀಡಿ ಮಾಡುವರೇ? ಹೀಗಿದ್ದರೂ ನಮಗೆ ಮಾಹಿತಿ ಇದ್ದರೆ ಕೃತ್ಯ ನಡೆಯಲು ಬಿಡುತ್ತಿರಲಿಲ್ಲ ಅಂತ ಹೇಳಿಕೆ ಕೊಟ್ಟ ಗೃಹ ಸಚಿವರು ಅಪಹಾಸ್ಯಕ್ಕೆ ಗುರಿಯಾಗಿದ್ದಾರೆ. ಬಿಲ್ ಪಾವತಿಯಾಗದ್ದರಿಂದ ಗುತ್ತಿಗೆದಾರರು, ರಾಜಕಾರಣಿಗಳು ಹೇಳಿದಂತೆ ನಡೆಯಲಿಕ್ಕಾಗದ ಸರ್ಕಾರಿ ನೌಕರರು ಆತ್ಮಹತ್ಯೆಗೆ ಶರಣಾಗುತ್ತಿದ್ದಾರೆ ಅಂತ ವಿರೋಧ ಪಕ್ಷಗಳ ಆರೋಪ ಮುಂದುವರಿದಿದೆ.
ಮೈಕ್ರೋ ಫೈನಾನ್ಸ್ ಹಾವಳಿ ಹಲವರನ್ನು ಬಲಿ ತೆಗೆದುಕೊಳ್ಳುತ್ತಿದೆ. ಚಕ್ರವ್ಯೂಹ ಸಿನಿಮಾದಲ್ಲಿಯ ನಾಯಕ ನಟನು ಮುಖ್ಯಮಂತ್ರಿಯಾಗುವ ಅವಕಾಶವನ್ನು ತಿರಸ್ಕರಿಸಿ ಭ್ರಷ್ಟಾತಿ ಭ್ರಷ್ಟರನ್ನು ನಿರ್ಮೂಲನೆ ಮಾಡಿ ಜನಹಿತವನ್ನು ಪುರಸ್ಕರಿಸಿದರು. ಜನರಿಗಾಗಿ ತ್ಯಾಗ ಮಾಡಿದರು. ಈಗಲೂ ಕೂಡ ಹುದ್ದೆ ತ್ಯಜಿಸಿದ ಬಗ್ಗೆ ಅನೇಕ ಮುಖಂಡರಿಂದ ಹೇಳಿಕೆಗಳನ್ನು ಕೇಳುತ್ತಿದ್ದೇವೆ. ಬಿಟ್ಟಿ ಭಾಗ್ಯದಿಂದ ಬಡವರಿಗೆ ಬದುಕಲು ಅನುಕೂಲವಾಗಿದೆ ಅನ್ನುವುದು ಕಾಂಗ್ರೆಸ್ನ ಕಟ್ಟಾಳುಗಳ ಅಭಿಮತ. ಪ್ರತಿ ತಿಂಗಳು ಎರಡು ಸಾವಿರ ರೂಪಾಯಿಗಳನ್ನು, ಉಚಿತ ಬಸ್ ಪ್ರಯಾಣದ ಸೌಲಭ್ಯವನ್ನು, ಉಚಿತ ವಿದ್ಯುತ್ತನ್ನು ಪಡೆಯುತ್ತಿರುವ ಎಲ್ಲರೂ ಬಡವರೇ. ಸ್ಥಿತಿವಂತರು, ಚಿಕ್ಕ ಬಾಲಕರು ಆಗಾಗ ಬಿಟ್ಟಿ ಯೋಜನೆಗಳನ್ನು ಖಂಡಿಸುತ್ತಿರುವುದರಿಂದ ಪರಿಶೀಲಿಸಿ ಮಾರ್ಪಾಟು ಮಾಡುವ ಬಗ್ಗೆ ಡಿ ಕೆ ಶಿವಕುಮಾರ್ ಮಾತನಾಡಿದಾಗ ಮಲ್ಲಿಕಾರ್ಜುನ ಖರ್ಗೆಯವರೇ ಆ ರೀತಿ ಮಾತನಾಡದಂತೆ ಎಚ್ಚರಿಕೆ ಕೊಟ್ಟರು ಅಂತ ವರದಿಗಳು ಬಂದವು. ಅದೇ ಮಲ್ಲಿಕಾರ್ಜುನ ಖರ್ಗೆಯವರು ಬಿಟ್ಟಿ ಯೋಜನೆಗಳಿಂದ ರಾಜ್ಯಗಳು ದಿವಾಳಿಯಾಗುತ್ತವೆ ಅಂತ ಹೇಳಿದ್ದನ್ನೂ ಕೂಡ ಕೇಳಿದ್ದೇವೆ, ನೋಡಿದ್ದೇವೆ. ರಾಜಕಾರಣದಲ್ಲಿ ಏನು ನಡೀತಾ ಇದೆ ಎಂಬ ಬಗ್ಗೆಯಾಗಲಿ, ರಾಜ್ಯದ ಮೇಲೆ ಸಾಲದ ಹೊರೆ ಎಷ್ಟಾಯಿತೆಂದಾಗಲಿ ಮತದಾರನಿಗೆ ಗೊತ್ತೇ ಆಗುವುದಿಲ್ಲ. ಯಾರು ಯಾವ ಪಕ್ಷದಲ್ಲಿದ್ದು ಯಾವ ಪಕ್ಷದ ಪರವಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆಂಬುದಂತೂ ತಿಳಿಯುತ್ತಿಲ್ಲ. ಸಿದ್ದರಾಮಯ್ಯನವರ ಒತ್ತಡವಿಲ್ಲದೆ, ಅವರ ಪತ್ನಿಯ ಕೋರಿಕೆ ಇಲ್ಲದೆ ಬೆಲೆ ಬಾಳುವ ಹದಿನಾಲ್ಕು ನಿವೇಶನಗಳನ್ನು ಬಿ ಜೆ ಪಿಯ ಅವಧಿಯಲ್ಲಿ ಯಾಕೆ ಕೊಡಲಾಯಿತು? ಮೊನ್ನೆ ಬೆಳಗಾವಿಯಲ್ಲಿ ನಡೆದ ಕಾಂಗ್ರೆಸ್ ಸಮಾವೇಶದಲ್ಲಿ ಬಿ ಜೆ ಪಿಯ ಶಾಸಕ ಎಸ್ ಟಿ ಸೋಮಶೇಖರ್ ಭಾಗವಹಿಸುತ್ತಾರೆ, ಹೀಗೇಕೆ ಅಂತ ಯಾರೂ ತಲೆಕೆಡಿಸಿಕೊಳ್ಳುವುದಿಲ್ಲ. ಜನಾರ್ದನ್ ರೆಡ್ಡಿ ಮತ್ತು ಶ್ರೀರಾಮುಲು ಇಬ್ಬರೂ ಕೂಡಿ ಎಬ್ಬಿಸಿದ ಧೂಳಿನಿಂದ ರಾಜಕೀಯ ವ್ಯವಸ್ಥೆಯೇ ಅಲುಗಾಡುವಂಥ ಸ್ಥಿತಿ ನಿರ್ಮಾಣವಾಗಿತ್ತು. ಈಗ ಅವರಿಬ್ಬರು ಪರಸ್ಪರರ ಮೇಲೆ ಆರೋಪ ಮಾಡುತ್ತಿದ್ದಾರೆ. ಇದು ಕೂಡ ನಂಬಲರ್ಹವಂಥ ಸಂಗತಿಯಲ್ಲ. ತಮ್ಮ ಹಿತಶತ್ರುಗಳು ಅಧಿಕಾರದ ಗದ್ದುಗೆ ಏರದಂತೆ ಜಾಗ್ರತಾ ಕ್ರಮಗಳನ್ನು ಅನುಸರಿಸುತ್ತಿರುವ ರಾಜಕಾರಣಿಗಳಿಗೆ ಜನಹಿತ ಮುಖ್ಯವಲ್ಲ. ತಾವು ಗಳಿಸಿದ್ದನ್ನು ಉಳಿಸಿಕೊಳ್ಳುವುದಕ್ಕಾಗಿ ಒಳಗೊಳಗೆ ಯಾರೊಂದಿಗಾದರೂ ಕೈ ಜೋಡಿಸಿಕೊಂಡಿರುತ್ತಾರೆ. ದೆಹಲಿ ಚುನಾವಣೆಯಲ್ಲಿ ಅಧಿಕಾರಕ್ಕೆ ಬರಲು ಕೇಜ್ರಿವಾಲ್ನಂತೆಯೇ ಹಣ ಹಂಚುವ ಬಿಟ್ಟಿ ಯೋಜನೆಗಳನ್ನು ಘೋಷಿಸುವಲ್ಲಿ ಬಿ ಜೆ ಪಿ ಮತ್ತು ಕಾಂಗ್ರೆಸ್ಗಳು ಹಿಂದುಳಿದಿಲ್ಲ. ಲದ್ದಿಗೆ ಆಸೆ ಪಡುವ ಬುದ್ಧಿಗೆಟ್ಟ ಜನರ ಸಂಖ್ಯೆಯಲ್ಲಿ ವೃದ್ಧಿಯಾಗುತ್ತಿರುವುದು ಕಳವಳಕಾರಿ. ಸಾಲದ ಸುಳಿಯಿಂದ ಹೊರಬಾರದಂತೆ ರಾಜ್ಯಗಳನ್ನು ಬಿಟ್ಟಿ ಭಾಗ್ಯಗಳೆಂಬ ಎಳೆಗಳಿಂದ ಹೆಣೆದ ಚಕ್ರವ್ಯೂಹದಲ್ಲಿ ಸಿಲುಕಿಸಿ ರಾಷ್ಟ್ರವೇ ಮಣ್ಣು ಮುಕ್ಕುವಂತೆ ಮಾಡಬಯಸಿರುವವರನ್ನು ಅಧಿಕಾರದಿಂದ ಕಿತ್ತೆಸೆಯುವುದು ಕಷ್ಟದ ಕೆಲಸವೇನಲ್ಲ.
ಮುಂಬರುವ ಚುನಾವಣೆಗಳಲ್ಲಿ ಜಾತಿ ಮತ್ತು ಪಕ್ಷಾತೀತವಾಗಿ ಯೋಗ್ಯರನ್ನು ಆಯ್ಕೆ ಮಾಡಿ ಆಯ್ದು ತಿನ್ನುವ ದುರ್ಗತಿಗೆ ತಲುಪದಂತೆ ತನ್ನನ್ನು, ತನ್ನ ರಾಜ್ಯ ಮತ್ತು ರಾಷ್ಟ್ರವನ್ನು ಸಂರಕ್ಷಿಸಿಕೊಳ್ಳುವ ಹೊಣೆಗಾರಿಕೆಯು ಪ್ರತಿಯೊಬ್ಬ ಮತದಾರನ ಮೇಲಿದೆ ಅನ್ನುವುದನ್ನು ಭಾರತ ಚುನಾವಣಾ ಆಯೋಗ ಸ್ಥಾಪನೆಯ ಜನವರಿ ಇಪ್ಪತ್ತೈದರ ಮತದಾರರ ದಿನಾಚರಣೆಯಂದು ತಿಳಿದುಕೊಳ್ಳಬೇಕಾಗಿದೆ. ಕ್ಷೇಮ ಮಾರ್ಗವನ್ನು ಅನುಸರಿಸಿ ಕ್ಷೇಮವಾಗಿರಿ. ಅಭಿಪ್ರಾಯಗಳು ಇಷ್ಟವಾದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಆಗುವುದನ್ನು ಮರೆಯದಿರಿ.